ಬಸವರಾಜ್ ಪಡುಕೋಟೆ ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾಗಿರುವ ಎಂ ಬಸವರಾಜ್ ಪಡುಕೋಟೆಯವರ ಕನ್ನಡ ಪ್ರೀತಿ, ಕನ್ನಡ ಪರ ಹೋರಾಟಗಳು, ಬಡ ಜನ ಮತ್ತು ಕಾರ್ಮಿಕರ ಮೇಲಿರುವ ಪ್ರೀತಿ ಇವತ್ತು ಪ್ರತಿಯೊಬ್ಬರ ಮನೆ ಮಾತಾಗಿದೆ. ಪಡುಕೋಟೆ ಇದ್ದಲ್ಲಿ ಕನ್ನಡಕ್ಕೆ ಜಯ ಎನ್ನುವ ಕನ್ನಡಿಗರು ಬಸವರಾಜ್ ಪಡುಕೋಟೆಯವರ ಕನ್ನಡ ಸೇವೆಗೆ ಶರಣಾಗಿದ್ದಾರೆ. ಮಾತೃಭಾಷೆ ಮರಾಠಿಯಾಗಿದ್ರೂ ಕನ್ನಡ ಸೇವೆಗಾಗಿ ಪ್ರಾಣವನ್ನೇ ಮುಡುಪಾಗಿಟ್ಟಿದ್ದಾರೆ. ಹಾಗಾಗಿ ಎಂ ಬಸವರಾಜ್ ಪಡುಕೋಟೆಯವರಿಗೆ ಯುವರತ್ನ ಪ್ರಶಸ್ತಿ ನೀಡಲು Zee Kannada News ಹೆಮ್ಮೆ ಪಡುತ್ತದೆ. ನಮಸ್ಕಾರ, ಯುವರತ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಇವರು ಕನ್ನಡದ ಕಟ್ಟಾಳು, ಕನ್ನಡಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತಹ ಕನ್ನಡದ ನಾಯಕ. ಮಾತೃಭಾಷೆ ಮರಾಠಿಯಾಗಿದ್ದರೂ ಕೂಡ ಕನ್ನಡವನ್ನೇ ಉಸಿರಾಗಿಸಿಕೊಂಡಿರುವ ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ಬಸವರಾಜ್ ಪಡುಕೋಟೆಯವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಇವತ್ತು ಮಾತೃಭಾಷೆ ಮರಾಠಿಯಾಗಿದ್ದರೂ ಕೂಡ ಕನ್ನಡವನ್ನು ಉಸಿರಾಗಿಸಿಕೊಂಡು ಇಷ್ಟು ವರ್ಷಗಳ ಕಾಲ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀರಿ ಸರ್. ನಿಮ್ಮ ಈ ಜರ್ನಿಯ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಬಯಸ್ತೀರಿ?
ಮೇಡಮ್, ನಾನು ಮಾತೃಭಾಷೆ ಮರಾಠಿ ಅಂತ ಹೇಳ್ತಾ ಇದ್ರಿ ತಾವು. ನಾವು ಈ ನಾಡಲ್ಲಿ ಹುಟ್ಟಿದ್ದೀವಿ. ಈ ಋಣ ತೀರಿಸ್ಬೇಕು, ನಾವು ಕನ್ನಡದ ಋಣ, ಕರ್ನಾಟಕದ ಋಣ ತೀರಿಸ್ಬೇಕು. ನಾನು 1969 ಜಲ್ಸಿ ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಲ್ಲಿ. ಅಲ್ಲಿಂದ 72ರಲ್ಲಿ ಬರಗಾಲ ಬಂತು. ನಮ್ಮ ತಾಯಿ ಎರಡು ಮಕ್ಕಳದ ಸೊಂಟ ಕಟ್ಕೊಂಡು ರಾಯಚೂರು ಕರ್ಕೊಂಡು ಹೋದ್ರು ದುಡಿಯಕ್ಕಂತೇಳಿ. ರಾಯಚೂರು ನಮ್ಮ ತಾಯಿ ಮಾಡ್ರ ಮನೆ ಮುಸುರಿ ತಿಕ್ಬಿಟ್ಟು ನಮ್ಮನ್ನ ಬೆಳೆಸಿದ್ದು ರಾಯಚೂರಲ್ಲಿ. 87ರಲ್ಲಿ ಕ್ಯಾನ್ಸರ್ ಬರುತ್ತೆ ನಮ್ಮ ತಾಯಿಗೆ. ಕ್ಯಾನ್ಸರ್ ಬಂದಾಗ ರಾಯಚೂರಿಂದ ಸೀದಾ ಬೆಂಗಳೂರು ಬರ್ತೀವಿ ನಾವು. ಕಿದು ಆಸ್ಪತ್ರೆ ನಮ್ಮ ತಾಯಿ ತೋರಿಸ್ಕೊಂಡು ಹೋಟೆಲ್ ಕೆಲಸ ಮಾಡ್ಕೊಂಡು ಶಿವಾಜಿನಗರ ಬಸ್ ಸ್ಟ್ಯಾಂಡಲ್ಲಿ ಬಂದು ಹೋಟೆಲ್ ಕೆಲಸ ಮಾಡಿಬಿಟ್ಟು ನಮ್ಮ ತಾಯಿ ತೋರಿಸ್ತೀವಿ. ಅವಾಗ ನಮ್ಮ ತಾಯಿ ಗುಣಮುಖ ಆಗ್ತಾರೆ. 91ರಲ್ಲಿ ಊರಿಗೆ ಹೋಗ್ಬಿಟ್ಟು ಬಂದ್ಬಿಡ್ತೀವಿ ಅವ್ರನ್ನ. ನಾವು ಇಲ್ಲೇ ಜರ್ನಿ ಬೆಂಗಳೂರಲ್ಲಿ ಉಳ್ಕೊಂಡ್ಬಿಡ್ತೀವಿ. ಅದು ಶಿವಾಜಿನಗರ ಅಲ್ಪಸಂಖ್ಯಾತರ ಏರಿಯಾ.
ಹೌದು.
ಒಂದ್ ಕಡೆ ಎನ್ನಡ, ಒಂದ್ ಕಡೆ ಎಕ್ಕಡ, ಒಂದ್ ಕಡೆ ಉರ್ದು ಭಾಷೆ.
ಹೌದು.
ಆ ಜಾಗದಲ್ಲಿ ಫುಟ್ಪಾತಲ್ಲಿ ಒಂದು ಹೋಟ್ಲಲ್ಲಿ ಕೆಲಸ ಮಾಡಿ, ಆಮೇಲೆ ಫುಟ್ಪಾತಲ್ಲಿ ಒಂದು ಪೆನ್ ವ್ಯಾಪಾರ ಮಾಡ್ತೀನಿ ನಾನು.
ಆಯ್ತು.
ಶಿವಾಜಿನಗರ ಬಸ್ ಸ್ಟ್ಯಾಂಡಲ್ಲಿ. ಆ ಪೆನ್ ವ್ಯಾಪಾರ ಮಾಡೋ ಕಾಲಕ್ಕೆ ಪೊಲೀಸರು ಹಿಂಸೆ ಅವಾಗ.
ಹೌದು.
91, 92ರಲ್ಲಿ ಎಲ್ಲರನ್ನು ಓಡಿಸೋದು, ಅಲ್ಲೆಲ್ಲ ಇದು ಮಾಡೋದು, ಗಲಾಟೆ ಮಾಡಿಸೋದು, ಬೈದು ಕಳಿಸೋದು. ಆಮೇಲೆ ಅಲ್ಲಿ ಭಾಷೆ ಒಬ್ರು ತಮಿಳು ಏಯ್ ಎನ್ನಡ ಎಂದವ್ರ ಅಂತೇಳಿ ಬಂದು ಅವಾಜ್ ಹಾಕೋರು.
ಹೌದು.
ಏಯ್ ಕ್ಯಾರೆ ಕಾಸೆ ಅಂತೇಳಿ ಒಬ್ರು ಹಾಕೋದು. ನನಗೆ ಇದೆಲ್ಲ ಹಿಂಸೆ. ನಾನು ಎಲ್ಲಿ ಯಾವ ದೇಶದಲ್ಲಿದ್ದೀನಿ, ಕರ್ನಾಟಕ ಅಲ್ವಾ ಇದು ಅನ್ಕೊಂಡು ನಾವ್ಯಾಕೆ ಒಂದು ಸಂಘಟನೆ ಕಟ್ಟಬಾರ್ದು ಅಂತೇಳಿ 98ರಲ್ಲಿ ಫುಟ್ಪಾತಲ್ಲೆಲ್ಲ ಬೀದಿ ವ್ಯಾಪಾರ ಹುಡುಗರೆಲ್ಲ ಸೇರಿ ನಾವೊಂದು ಧೀರ ಕನ್ನಡಿಗರ ಸಂಘ ಅಂತ ಕಟ್ತೀವಿ ನಾವು.
ಆಯ್ತು.
ನಾವು ಸಂಘಟನೆ ಕಟ್ಬಿಟ್ಟು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ನಾನು, ಪಕ್ಕ ಅಭಿಮಾನಿ ನಾನು. ಯಾಕಂದರೆ 91, 88ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸಿನಿಮಾಗಳು ಹೈದರಾಬಾದ್ಗೆ ಹೋಗಿ ನೋಡ್ಕೊಂಡ್ ಬಂದಿದ್ದೀವಿ. ಸ್ಟಾರ್ ಎಲ್ಲ ಕಟ್ಟು ಬಂದಿದ್ದೀವಿ ನಾವು ಹೈದರಾಬಾದ್ಗೆ ಹೋಗ್ಬಿಟ್ಟು. ರಕ್ತ ಎಲ್ಲ ಬಂದ್ಬಿಟ್ಟಿದೆ ನಮಗೆ ಕನ್ನಡ ಅಂತೇಳಿ. ಆ ಶಿವಾಜಿನಗರದಲ್ಲಿ ಇದೇ ಥರ ಧೀರ ಕನ್ನಡಿಗರ ಸಂಘ ಕಟ್ಟಿಬಿಟ್ಟು ಅಲ್ಲೆಲ್ಲ ರಾಜ್ಕುಮಾರ್ ಅಪಹರಣದ ಹೋರಾಟ ಮಾಡಿದ್ದು. ಶಿವಾಜಿನಗರದಲ್ಲಿ ಗಣೇಶ ಉತ್ಸವ, ರಾಜ್ಯೋತ್ಸವ, ಮತ್ತೆ ಗಣೇಶ ಹಬ್ಬಗಳು, ಮತ್ತೆ ಹಿಂದೂ ಕ್ರಿಶ್ಚಿಯನ್ ಮುಸ್ಲಿಂ ಅಂತೇಳಿ ಇಫ್ತಾರ್ ಕೂಟ ಮಾಡಿಸೋದು, ರಂಜಾನ್ ಕ್ರಿಸ್ಮಸ್ ಬಂದಾಗ ಜಾತ್ರೆ ಹಬ್ಬ ಮಾಡೋದು, ಎಲ್ಲ ಒಟ್ಟಾರೆ ಆ ಭಾಗದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಶಿವಾಜಿನಗರದಲ್ಲಿ.
ಆಮೇಲೆ
ಅದೇ ಶಿವಾಜಿನಗರ ಕೆಲಸ ಮಾಡ್ತಾ ಕನ್ನಡದ ಮೇಲೆ ಅಭಿಮಾನ ಆಯಿತು. 98ರಿಂದ 2000 ಗಂಟ ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘ ಸಾರಾಗೋದಿ ಪರಿಚಯ ಆದರು. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದಲ್ಲಿ 2 ವರ್ಷ 2098ರಿಂದ 2000 ಗಂಟ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನದಲ್ಲಿ ಹೋರಾಟಕ್ಕೆ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದೆ ನಾನು. ಮತ್ತೆ ಅದಾದ ನಂತರ 2000 ಇಸ್ವಿಯಲ್ಲಿ ಧೀರ ರಕ್ಷಣಾ ವೇದಿಕೆ ಅಂತ ಉಟ್ಕೊಂತ ಜಾಣಗಿರಿ ವೆಂಕಟರಾಮಯ್ಯ ನಾರಾಯಣಗೌಡರು ಒಂದು ರಕ್ಷಣಾ ವೇದಿಕೆ ಕಟ್ಟಿದ್ರು. ಅವಾಗ ನಾರಾಯಣಗೌಡರು ಜಾಣಗಿರಿ ವೆಂಕಟರಾಮ ಬಂದು ನಂಗೆ ಭೇಟಿ ಆದ್ರು. ಈ ತರ ನಮ್ಮ ಸಂಘಟನೆ ಬಾರೋ ಅಂತ ಕರೆದಾಗ ನಾನು ರಕ್ಷಣಾ ವೇದಿಕೆ ಸೇರ್ಪಡೆ ಆದೆ 2000 ಇಸ್ವಿಯಲ್ಲಿ. ಶಿವಾಜಿನಗರ ವಾರ್ಡ್ ಅಧ್ಯಕ್ಷ ಮಾಡಿದ್ರು ನನಗೆ.
ಖಂಡಿತ.
ವಾರ್ಡ್ ಅಧ್ಯಕ್ಷ ಮಾಡಿದ್ರು. ಹೋರಾಟಗಳಿಗೆಲ್ಲ ಕರೆಗಳು ಫೋನ್ ಇರ್ತಿರ್ಲಿಲ್ಲ. ಬೂತಲ್ಲಿ ಪಕ್ಕದಲ್ಲಿ ಒಂದು ಶಿವಾಜಿನಗರ ಬಸ್ ಸ್ಟ್ಯಾಂಡ್ STD booth ಇತ್ತು, ಅಲ್ಲಿ ಫೋನ್ ಮಾಡಿ ಕರ್ತಿದ್ರು ಹೋರಾಟಕ್ಕೆಲ್ಲ. ಅವಾಗೆಲ್ಲ ಮತ್ತೆ ದುಡ್ಡು ಇರ್ತಿರ್ಲಿಲ್ಲ.
ಹೌದು.
ಬಸ್ಸಲ್ಲಿ ಎತ್ಕೊಂಡು ಹಿಂದ್ಗಡೆ ಕುತ್ಕೊಂಡು ಬಚ್ಚಿಟ್ಕೊಂಡು ಹೋಗ್ತಿದ್ವಿ ಹೋರಾಟಕ್ಕೆ. ದುಡ್ಡೇ ಇರ್ತಾರಲ್ಲ, ಬಸ್ ಟಿಕೆಟ್ಗೂ ದುಡ್ಡು ಇರ್ತಾರಲ್ಲ ನಮಗೆ.
ಹೌದು.
ಅವಾಗ ಹೋರಾಟ ಮೈಸೂರು ಬ್ಯಾಂಕ್ ಹತ್ರ ಹೋಗೋದು, ಹೋರಾಟಗಳು ಮಾಡೋದು, ತಮಿಳರು ಗಲಾಟೆ ಜಾಸ್ತಿ, ಅವಾಗ ಕಾವೇರಿ ಹೋರಾಟಗಳು ಜಾಸ್ತಿ, ಅವಾಗ ಬಹಳಷ್ಟು ಇಶ್ಯೂಗಳು ಹೋರಾಟಗಳು. ಅವಾಗ ಹೋರಾಟಗಳು ಮಾಡ್ಕೊಂಡು ಬರ್ತಿದ್ವಿ. ಶಿವಾಜಿನಗರಲ್ಲಿ ಬಂದು ವ್ಯಾಪಾರ ಮಾಡೋದು, ಮತ್ತೆ ಹೋರಾಟಕ್ಕೆ ಹೋಗೋದು ಬರೋದು. ಮನೆ ಮಾಡಿದ್ರೆ ಏನು ಹೋರಾಟ ಮಾಡ್ತಪ್ಪ ನೀನು, ನಮ್ಮ ಮನೇಲಿ ಅಕ್ಕಿ ಡಬ್ಬಿ ಖಾಲಿ ಇದೆ, ಮೊದಲು ದುಡಿದ್ಬಿಟ್ಟು ಹೋರಾಟ ಮಾಡು ಅಂತ ಹೇಳ್ತಿದ್ರು.
ನಿಜ,
ಅವಾಗ ನನ್ಗೆ ಅರಿವಾಯ್ತು. ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ತಾ ಮಾಡ್ತಾ ಹೋರಾಟ ಮಾಡಿದೆ. ಮನೆಯನ್ನು ಜೀವನ 5 kg ಅಕ್ಕಿ ತಂದ್ಬಿಟ್ಟು ಜೀವನ ಮಾಡ್ಕೊಂಡು ಗುಡಿಸಲು ಇದ್ಕೊಂಡು ಜೀವನ ಮಾಡ್ಕೊಂಡು ಬಂದಂಥವ್ರು ನಾವು. ಯಾಕಂದ್ರೆ ನಮ್ಮ ಹೋರಾಟ ಬದುಕಾಗಬಾರ್ದು, ಬದುಕು ಜೊತೆ ಹೋರಾಟ ಆಗಬೇಕು. ಮೇಡಮ್, ಸರ್ಕಾರ ಅವಾಗ್ಲಿಂದ ಹೇಳ್ಕೊಂಡು ಬಂದಿದೆ, ಯಾವ್ದಾವ್ದೋ BJP ಕಾರ್ಯಕರ್ತರು ಕೇಸ್ಗಳು ವಾಪಸ್ ತಕೊಂಡಿದ್ದಾರೆ, ಯಾವುದಾದ್ರು ಬೇರೆ ಬೇರೆ ಸಂಘಟನೆ ಕೇಸ್ಗಳು ವಾಪಸ್ ತಕೊಂಡಿದ್ದಾರೆ, ಹೋರಾಟಗಾರರಿಗೆ ಕೇಸ್ಗಳು ತೆಗೆದಿಲ್ಲ. ಇನ್ನ ಬರೀ ಹೇಳ್ಕೊಂಡು ಬರ್ತಾನೆ ಇದ್ದಾರೆ ಎಲ್ಲ ಸರ್ಕಾರಗಳು, ಯಾವ ತೆಗೆದಿಲ್ಲ. ಏನಾಯ್ತು ಅಂತ ಕೇಳಲ್ಲ, ಬರೀ ಹೇಳ್ತಾರೆ ಹೋರಾಟಗಾರರು ನಿಮ್ ಜೊತೆ ಇರ್ತೀವಂತ ಬಂದು ಭಾಷಣ ಬಿಗಿದು ಹೋಗ್ತಾರೆ ಎಲ್ಲ ಸರ್ಕಾರದವರು, ಎಲ್ಲ ಪಕ್ಷದವರು. ಹೋರಾಟಗಾರ ಕೇಸು ಏನೋ ತೆಗೆದಿಲ್ಲ.
ನಿಜ ಸರ್.
ಒಂದ್ಸಲ ಹಿಂಸೆ ಆಗುತ್ತೆ.
ಹೌದು ಹೌದು ಹೌದು. ಅತಿ ಹೆಚ್ಚು ಕಾಲ ದಿನಗಳು ಜೈಲಿನಲ್ಲಿ ಇದ್ದಿದ್ದು ಯಾವಾಗ, ಎಲ್ಲಿ ಸರ್?
2009ರಲ್ಲಿ ಮೇಡಮ್, ಏನು ಡಿ ದರ್ಜಿ ರೈಲ್ವೆದಲ್ಲಿ ಉದ್ಯೋಗಗಳು, ಕನ್ನಡ ಡಿ ದರ್ಜಿ ರೈಲ್ವೆದಲ್ಲಿ 7ನೇ ಕ್ಲಾಸ್ 8ನೇ ಕ್ಲಾಸ್ ಓದಿದ ಮಕ್ಕಳು, ಗ್ರಾಮೀಣ ಮಕ್ಕಳು ಇವತ್ತು ಎಕ್ಸಾಮ್ ಬರಕ್ಕೆ ಬಂದಿರ್ತಾರೆ ರೈಲ್ವೆದಲ್ಲಿ, ಕೇಂದ್ರ ಕಚೇರಿ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ. ಅವಾಗ ಪ್ರಶ್ನೆ ಪತ್ರಿಕೆ ಹಿಂದಿ ಇಂಗ್ಲೀಷ್ ಕೊಟ್ಟಿರ್ತಾರೆ. ಹಿಂದಿ ಇಂಗ್ಲೀಷ್ ಕೊಟ್ಟಾಗ ನಮ್ಮ ಗ್ರಾಮೀಣ ಮಕ್ಕಳು ಎಕ್ಸಾಮಲ್ಲಿ ಪಾಸ್ ಆಗಲ್ಲ, ಫೇಲ್ ಆಗ್ತಾರೆ. ಆಮೇಲೆ 4700 ಉದ್ಯೋಗಗಳು ಲಾಲೂ ಪ್ರಸಾದ್ ಯಾದವ್ ರೈಲ್ವೆ ಕೇಂದ್ರ ಸಚಿವರಾಗಿರ್ತಾರೆ. ಬಿಹಾರದಿಂದ 3000 ಜನ ರೈಲ್ವೆ ವಿಶ್ವೇಶ್ವರ ರೈಲ್ವೆ ಕರ್ಕೊಂಬಂದು ಎಕ್ಸಾಮ್ ಬರೆಯಕ್ಕೆ ಕರ್ಕೊಂಬಂದಿರ್ತಾನೆ. ಇವರು ಕರ್ನಾಟಕದವರಿಗೆ ಹಿಂದಿ ಬರೆಯಕ್ಕೆ ಬರಲ್ಲ ಎಕ್ಸಾಮ್, ನೀವೆಲ್ಲ ಬರೀ ಅಂತ ಕರ್ಕೊಂಬಂದಿರ್ತಾನೆ. ಅವಾಗ ನಾರಾಯಣಗೌಡರು ಒಂದು ಆದೇಶ ಮಾಡ್ತಾರೆ, ಪಡ್ಕೋಟಿ ಏನ್ ಮಾಡ್ತೇವೆ ಗೊತ್ತಿಲ್ಲ, ಅವ್ರನ್ನೆಲ್ಲ ಓಡಿಸ್ಬೇಕಂತಾರೆ. ಅವಾಗ ನಾವು ಒಂದು ಟೀಮ್ ಮಾಡ್ಕೊಂಡು 25 ಜನ ಯಶವಂತಪುರ ಅಲ್ಲಿ ಒಂದು ಕ್ವಾರ್ಟರ್ಸ್ ಇರುತ್ತೆ ಎಕ್ಸಾಮ್ ಬರೆಯಲ್ಲಿ, ಅಲ್ಲೆಲ್ಲ ನುಗ್ಬಿಟ್ಟು ಅವ್ರನ್ನೆಲ್ಲ ಓಡಿಸ್ತೀವಿ.
ಓಕೆ.
ವಾಪಸ್ ಎಲ್ಲ ಕೇಂದ್ರ ಡೆಲ್ಲಿ, ಅಲ್ಲಿಂದ ರಾಜಸ್ಥಾನ ಎಲ್ಲ ಕಡೆ ಬಂದಿರ್ತಾರೆ, ಬಿಹಾರ್, UP ಎಲ್ಲ. ಅವಾಗೆಲ್ಲ ಅವ್ರನ್ನೆಲ್ಲ ಓಡಿಸ್ತೀವಿ. ಆಮೇಲೆ ರದ್ದಾಗುತ್ತೆ. ರದ್ದಾದ್ಮೇಲೆ 3 ತಿಂಗಳಾದ್ಮೇಲೆ ತಿರ್ಗಾ ಕರೀತಾರೆ. ಕರೆದಾಗ ಪ್ರಶ್ನೆ ಪತ್ರಿಕೆ ಹಿಂದಿ ಇಂಗ್ಲೀಷ್ ಕೊಟ್ಟಿರ್ತಾರೆ. ನಾವು ಅವಾಗ ಕನ್ನಡ ಪ್ರಶ್ನೆ ಪತ್ರಿಕೆ ಕಡೆ ಅಂತೇಳಿ ಸತತ 3 ತಿಂಗಳು ಹೋರಾಟ ಮಾಡ್ತೀವಿ. ಕೇಂದ್ರದವರು ತಲೆ ಕೆಡಿಸ್ಕಲ್ಲ. ಅವಾಗ ನಾನು ಏನ್ ಮಾಡ್ತಂದ್ರೆ, ಕೇಂದ್ರ ಕಚೇರಿ ಆಫೀಸು ಗಾಂಧಿನಗರದ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ ಇರುತ್ತೆ, 5ನೇ ಮಾಡಿಯಲ್ಲಿ. ಅಲ್ಲಿ ನುಗ್ಬಿಟ್ಟು ಒಬ್ಬರೇ ಕುಂತಿರ್ತಾರೆ, ಮಹೇಶ್ ಮಂಗಲ್ ಅಂತೇಳಿ, ಕೇಂದ್ರ ಕಚೇರಿ ಹೆಡ್ ಆಫೀಸರ್. ಅವ್ನ ಟೇಬಲ್, ಕುರ್ಚಿ, ಟೇಬಲ್, ಚೇರು, ಟಿವಿಗಳೆಲ್ಲ ಎಲ್ಲ ಹೊಡೆದಾಕ್ಬಿಡ್ತೀನಿ, ಧ್ವಂಸ ಮಾಡ್ತೀನಿ. ಅವಾಗ 28 ದಿವಸ ನನ್ನ ಜೈಲಿಗೆ ಕಳಿಸ್ತಾರೆ. ಜೈಲಿಗೆ ಕಳಿಸಿ ಬಂದ ನಾನು 20-30 ದಿವಸ ಜೈಲಲ್ಲಿದ್ದೆ ನಾನು. ಅವಾಗ ಮಮತಾ ಬ್ಯಾನರ್ಜಿ ವಿಷಯ ಗೊತ್ತಾಗುತ್ತೆ, ಯಾಕೆ ಕರ್ನಾಟಕದಲ್ಲಿ ರೈಲ್ವೆ ಎಕ್ಸಾಮ್ಗಳು ನಡೀತಾ ಇಲ್ಲ ಅಂತ ಕೇಳಿದಾಗ ಮಮತಾ ಬ್ಯಾನರ್ಜಿ ಹೌದು, ಅವ್ರು ಮಾಡೋ ಹೋರಾಟ ಸರಿ ಇದೆ, ಪ್ರಶ್ನೆ ಪತ್ರಿಕೆ ಕನ್ನಡ ಕೇಳಿ ತಪ್ಪಲ್ಲ, ಆ ರಾಜ್ಯದಲ್ಲಿ ಎಲ್ಲ ಭಾಷೆದಲ್ಲಿ ಆ ರಾಜ್ಯದಲ್ಲಿ ಪ್ರಶ್ನೆ ಪತ್ರಿಕೆ ಕೊಡಿ ಅಂತೇಳಿ ಆದೇಶ ಮಾಡ್ತಾರೆ. ನನ್ನ ಹೋರಾಟದಿಂದ ಎಲ್ಲ ರಾಜ್ಯಕ್ಕೆ ಅನುಕೂಲ ಆಗುತ್ತೆ.
ಖಂಡಿತ.
ನನ್ನ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆ ಕೊಡಿ, ಆಂಧ್ರದಲ್ಲಿ ತೆಲುಗು ಕಡಿ, ಮಹಾರಾಷ್ಟ್ರದಲ್ಲಿ ಮರಾಠಿ ಕಡೆ, ಆ ಸೂತ್ರ ಭಾಷೆದಲ್ಲಿ ಎಲ್ಲ ಕಡೆ ಆದೇಶ ಮಾಡ್ತಾಳೆ. ಅವಾಗ 3800 ಉದ್ಯೋಗಗಳು ಕನ್ನಡದ ಮಕ್ಕಳಿಗೆ ಕೆಲಸ ಸಿಗ್ತದೆ.
ಎಂತ ಅದ್ಭುತ ಅಲ್ವಾ ಸರ್? ಆ ಕ್ಷಣಗಳನ್ನ ನೆನಪಿಸ್ಕೊಂಡಾಗ ನಿಮ್ಮ ಹೋರಾಟ ಸಾರ್ಥಕ ಆಯ್ತು ಅಂದಾಗ ಮನ್ಸಲ್ಲೊಂದು ಭಾವನೆ ಬರುತ್ತಲ್ಲ.
ಖಂಡಿತ ನನಗೆ ಖುಷಿ ಆಯ್ತು. ನಾನು 30 ದಿವಸ ಜೈಲಿದ್ರು ಪರವಾಗಿಲ್ಲ, ಇವತ್ತು ನಮ್ಮ ರೈತರ ಮಕ್ಕಳಿಗೆ 4700 ಉದ್ಯೋಗಗಳಲ್ಲಿ 3800 ಜನ ಕನ್ನಡ ಮಕ್ಕಳು, ರೈತರ ಮಕ್ಕಳಿಗೆ ಕೆಲಸ ಸಿಗ್ತಿಲ್ಲ ಅಂತ ನನ್ಗೆ ಹೆಮ್ಮೆ ಆಗುತ್ತೆ.
ನೀವು ಮಾಡೋದು ಹೋರಾಟ ಅನ್ಯಾಯದ ವಿರುದ್ಧ, ನ್ಯಾಯ ಬೇಕು ಅಂತ ಹೇಳಿ. ಆದ್ರೂ ಕೇಸು, ಆದ್ರೂ ಜೈಲು ಅಂದಾಗ ಆ ಜೈಲಲ್ಲಿದ್ದಾಗ ನೀವು ಏನು ಯೋಚನೆ ಮಾಡ್ತಿರ್ತೀರಿ?
ಮೇಡಮ್, 2009 ಕೇಸು ಅದು. ಸುಮಾರು ಈಗ ಮೊನ್ನೆ ನವೆಂಬರ್ ಕೇಸ್ ಕ್ಲೋಸ್ ಐತೆ ಅದು. 13 ವರ್ಷ ಕೋರ್ಟಿಗೆ ಅಲ್ದಾಡಿದೆ ನಾನು. 4ನೇ ಮಾಡಿ ಹತ್ತಬೇಕು, ಇಳಿಬೇಕು. ಒಂದ್ಸಲ ಮೇಲ್ ಕೋರ್ಟಲ್ಲಿ ಜಡ್ಜ್ ಕೇಳ್ಬಿಟ್ರು, ಏನಪ್ಪ ವಾರಕ್ಕೆ ಇಲ್ಲೇ ಇರ್ತಲ್ಲ, ಕೋರ್ಟಲ್ಲಿ ಇರ್ತಲ್ಲ ನೀನು ಸ್ವಾಮಿ, ಒಂದು ಚಿಕ್ಕ ರೂಮ್ ಇದ್ರೆ ಕೊಟ್ಬಿಡಿ, ನಾನು ಇಲ್ಲೇ ಹೋರಾಟ ಮಾಡ್ಕೊಂಡು ಇಲ್ಲೇ ಇರ್ತೀನಿ ಸ್ವಾಮಿ, ಕೇಸ್ ಕಟ್ಟೋಣ ಹಾಕ್ತೀನಿ ನಾನು. ಅವಾಗ ನಗ್ತಾ ಇದ್ರು ಜಡ್ಜು, ಎಷ್ಟು ಕೇಸ್ ಹಾಕ್ಸಿಂತಪ್ಪ ಅಂತ ಬೈತಾ ಇದ್ರು ಯಾರೋ.
ಖಂಡಿತ ಸರ್. ಇದೆಲ್ಲದರ ನಡುವೆ ವಿಮಾನ ಸ್ಥಗಿತ, ಇವತ್ತು ಕೂಡ ನಾವು ಇಂಟರ್ನೆಟ್ಟಲ್ಲಿ ಏನಾದರೂ ಹುಡುಕಿದ್ರೆ ನಿಮ್ಮ ಹೆಸರು ಹಾಕಿದರೆ ವಿಮಾನ ಸ್ಥಗಿತ ಅನ್ನೋ ವಿಚಾರನೆ ಮುಂದಕ್ಕೆ ಬರುತ್ತೆ. ಯಾಕೆ ಆ ಹೋರಾಟ ಮಾಡೋದು?
ಮೇಡಮ್, 2005ರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡುತ್ತೆ ಕಾವೇರಿ ವಿಚಾರದಲ್ಲಿ. ತೀರ್ಪು ಬಂದಾಗ ನಾರಾಯಣಗೌಡರು ಹೇಳ್ತಾರೆ, ಪಡ್ಕೋಟೆ ಅದು ಏನು ಮಾಡ್ತೇವೆ ಗೊತ್ತಿಲ್ಲ, ವಿಮಾನ ನಿಲ್ದಾಣ ಬಂದ್ ಆಗ್ಬೇಕಂತಾರೆ. ಒಂದು ಸಭೆ ಕರೀತಾರೆ. ಸಭೆಯಲ್ಲಿ ಬೆಂಗಳೂರು ಬಂದ್ ನಾವು ಮಾಡ್ತೀವಿ, ರೈಲ್ವೆ ಸ್ಟೇಷನ್ ಬಂದ್ ಮಾಡ್ತೀವಿ, ಬಸ್ ಸ್ಟ್ಯಾಂಡ್ ಬಂದ್ ಮಾಡ್ತೀವಿ, ನಮ್ಮ ನೇತೃತ್ವದಲ್ಲಿ, ನಾರಾಯಣಗೌಡರ ನೇತೃತ್ವದಲ್ಲಿ, ಬಸವರಾಜ ಪಡುಕೋಟೆ ನೇತೃತ್ವ 2005ರಲ್ಲಿ HL ವಿಮಾನ ನಿಲ್ದಾಣ ಬಂದ್ ಆಗ್ಬೇಕಂತೇಳಿ ಆದೇಶ ಮಾಡ್ತಾರೆ. 10 ಜನ ಒಂದು ಸಭೆ ಕರೀತಾರೆ. 10 ಜನದಲ್ಲಿ ಎಲ್ಲರೂ ಒಪ್ಕೊಂತಾರೆ, 10 ಜನ ಬೆಳಿಗ್ಗೆ ಬರ್ತೀವಿ 7 ಗಂಟೆಗೆ ಅಂತೇಳಿ. 9 ಜನ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ ಬೆಳಿಗ್ಗೆ.
ನಾನು ಒಬ್ಬನೇ ಚಾಲು ಇರುತ್ತೆ ಫೋನು, 9 ಜನ ಫೋನ್ ಮಾಡ್ತೀನಿ, ಎಲ್ಲ ಸ್ವಿಚ್ ಆಫ್ ಆಗಿರುತ್ತೆ. ಏನು ಮಾಡೋದು ಅಂದ್ಬಿಟ್ಟು ನಾನು HL ವಿಮಾನದಾಗ ನೈಟ್ ಡ್ರೆಸ್ಸಲ್ಲಿ ಹೋಗ್ಬಿಟ್ಟು ಎಲ್ಲ ವಾಚ್ ಮಾಡ್ತೀನಿ. HL ಏರ್ಪೋರ್ಟಲ್ಲಿ ಒಂದು 600-700 ಜನ ಪೊಲೀಸರು ಇರ್ತಾರೆ. ಇದೆಲ್ಲ ನೋಡ್ಕೊಂಡು ಯಾವ ಗೇಟಿಂದ ಒಳಗಡೆ ಹೋದ್ರೆ ಚೆನ್ನಾಗಿರುತ್ತೆ ಅಂತ ನೋಡ್ಕೊಂಡು ಎಲ್ಲ ಫಾಲೋ ಅಪ್ ಮಾಡ್ತೀನಿ. ಆಮೇಲೆ ಆ ಕಡೆ ಒಂದು 15 ಜನ, ಈ ಕಡೆ ಒಂದು 15 ಜನ ಪೊಲೀಸ್ ಇದ್ರು. ಅಲ್ಲಿ ಕಮ್ಮಿ ಇತ್ತು ಜನ. ಅಲ್ಲಿ ಹೋದಾಗ ಪೊಲೀಸೆಲ್ಲ ಗನ್ ಹಿಡ್ಕೊಂಡು ನಿಂತಿರ್ತಾರೆ. ಅವ್ರನ್ನೆಲ್ಲ ದಗ್ಬಿಟ್ಟು ಕೊಳ್ಳ ಶಾಲೆ ಹಾಕೊಂಡು ಒಳಗಡೆ ಹೋಗ್ಬಿಡ್ತೀನಿ.
ಆಯ್ತು.
ಅವಾಗ ಶೂಟ್ ಮಾಡಕ್ ಬರ್ತಾರೆ. ಶೂಟ್ ಮಾಡಕ್ ಬಂದಾಗ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಅಂತೇಳಿ ಕೂಗಿ ಕಾವೇರಿ ನಮ್ಮದು ಅಂತೇಳಿ ಹೋರಾಟ ಮಾಡಿದಾಗ ಅವೆಲ್ಲ 3 ಕಂಪೌಂಡ್ ಆಗ್ಬಿಟ್ಟು ಒಳಗಡೆ ಓಡೋಗ್ತೀನಿ ನಾನು. ಓಡೋಗ್ಬಿಟ್ಟು ರೆಕ್ಕೆ ರನ್ನವೇ ಇರ್ತದೆ, ನಿಂತು ಚಾಲು ಇರುತ್ತೆ ಗಾಡಿ, ಅದ ವಿಮಾನ. ಹೋಗ್ಬಿಟ್ಟು ರೆಕ್ಕೆ ಹಿಡ್ಕೊಂಡಿರ್ತೀನಿ. ರೆಕ್ಕೆ ಹಿಡ್ಕೊಂಡಾಗ ಶೂಟ್ ಮಾಡಕ್ ಬಂದ್ರು ಪೊಲೀಸರೆಲ್ಲ ಹೊಡೆದ್ರು ಲ್ಯಾಟಿಂದ. 25 ಜನ ಪೊಲೀಸರು ಕೇಳ ಹಿಡ್ಕೊಂಡು ಬೂಟ್ಗಲ್ಲಿಂದ ಹೊಡೆದು ಗನ್ನಿಂದ ಉಲ್ಟಾ ಹೊಡಿತಾರೆ. ಈ ಮೂಳೆ ಮುರಿದೋಗುತ್ತೆ, ಮೂಳೆ ಮುರಿದೋಗುತ್ತೆ.
ಓಕೆ.
ಆಮೇಲೆ ACP Venkatesh ಅಂತ ಇರ್ತಾನೆ, ಅಲ್ಲಿಂದ ಒಳಗಡೆಯಿಂದ ಎಳ್ಕೊಂಬಂದು ಕರ್ನಾಟಕ ಪೊಲೀಸರು ಕೊಡ್ತಾರೆ. ಅವ್ರು ಹೊಡೆದಿರ್ತಾರೆ. ಮತ್ತು ಇವರು ಎಲ್ಲ ಹೊಡ್ಕೊಂಡು, ಯಾಕೋ ಬಂದಿದ್ಯಾ ಲೋಫರ್ ನನ್ನ ಮಗನ, ನೀನು ಇಲ್ಲಿ ಗುಲ್ಬರ್ಗದಿಂದ ಬಂದು ಇಲ್ಲಿ ಹೋರಾಟ ಮಾಡ್ತೀಯಾ ಅಂತ ಕೇಳ್ತಾರೆ. ಸ್ವಾಮಿ, ಗುಲ್ಬರ್ಗದಿಂದ ಬಂದು ಕರ್ನಾಟಕದ ನಾನು ನೀರು ಕುಡಿಯ, ನಾನು ಕಾವೇರಿ ನೀರು ಕುಡಿಯಲ್ವಾ ಅಂತ ಒಂದು ಕೆಟ್ಟ ಶಬ್ದ ಒಂದು ಮಾತಾಡಿರ್ತೀನಿ. ಅವಾಗ ಹೇಳ್ಬಾರ್ದು ಅದು ಆ ಮಾತು. ಆದ್ರೂ ಕೂಡ ಮಾತಾಡ್ತೀನಿ ನಾನು. ಕಾವೇರಿ ನೀರು ನೀವು ಒಬ್ಬನೇ ಕುಡಿತೀಯಾ, ನಾವು ಒಬ್ಬರೇ ಕುಡಿಯೋದ, ನೀವು ಕುಡಿಯಲ್ವಾ ಅಂತ ಕೇಳ್ತೀನಿ. ಅವಾಗ ಪೊಲೀಸರೆಲ್ಲ ಸೇರಿ ಹೊಡೆದು ನನ್ನ ಹಿಂಗೆ ಕೈ ಕಾಲು ಹಿಡಿದು ರಿಸರ್ವ್ ಎತ್ತಿ ಬಿಸಾಕ್ತಾರೆ HL ವಿಮಾನದಲ್ಲಿ. ಅವಾಗ ಅನ್ಕಸನ್ ಆಗ್ತೀನಿ. ಅನ್ಕಸನ್ ಅಂದ ತಕ್ಷಣ ಮತ್ತೆ ಬೆಂಗಳೂರು ಸುತ್ತ ತಿರುಗಾಡಿಸ್ತಾರೆ. ಹಾಸ್ಪಿಟಲ್ ತೊಗೊಂಡೋಗಲ್ಲ ಪೊಲೀಸರು. ಇಲ್ಲಿಂದ ಬೋರಿಂಗ್ ಹಾಸ್ಪಿಟಲ್ ತೊಗೊಂಡೋಗ್ತಾರೆ. ಬೋರಿಂಗ್ ಹಾಸ್ಪಿಟಲ್ ನಾನು ಹಿಡಿಯಲ್ಲ, ಮತ್ತೆ ಸಂಜಾನ್ಸಲ್ಲಿ ತೊಗೊಂಡೋಗ್ಬಿಟ್ಟು ಅಡ್ಮಿಟ್ ಮಾಡ್ತಾರೆ. ಅವಾಗ ಒಂದು ವಾರ 25 ಡ್ರಿಪ್ಸ್ ಹಾಕಿದ್ರು ನನಗೆ.
ಅಯ್ಯೋ.
ಅನ್ಕಾನ್ಸಲ್ಲಿ ಇದ್ದೆ ನಾನು. ಅವತ್ತು ತಿರ್ಗಾ ರೆಡಿಯಾಗಿ ಮತ್ತೆ ಬಂದೆ ನಾನು.
ಖಂಡಿತ ಸರ್.
2005.
ಪ್ರತಿ ಹೋರಾಟದಲ್ಲೂ ಬೂಟು ಏಟಿರ್ಬೋದು, ಲಾಠಿ ಏಟಿರ್ಬೋದು, ಗನ್ನಲ್ಲಿ ಉಲ್ಟಾ ಹೊಡೆಯೋದಿರ್ಬೋದು, ಇದನ್ನೆಲ್ಲ ಅನುಭವಿಸ್ತಾನೆ ಇರ್ತೀರಿ. ಏನು ಅನ್ಸುತ್ತೆ? ಈ ಏಟಿಗೆ ಒಂದು ಅರ್ಥ ಇದೆ ಅಂತ ಅನ್ಸುತ್ತೆ?
ಅರ್ಥ ಇದೆ ಅಂತಲ್ಲ ಮೇಡಮ್, ಈಗ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ರೆ ಇವೆಲ್ಲ ಹೊಡಿತಾರೆ. ಆಮೇಲೆ ಅವತ್ತು ನನಗೆ ಇದೇ ಬಹುಮಾನಗಳು ನಮಗೆಲ್ಲ, ಇವೆಲ್ಲ ಪ್ರಶಸ್ತಿ ಸಿಕ್ಕಂಗೆ ನಮಗೆ.
ಇದನ್ನೇ ಬಹುಮಾನ ಅಂದ್ಕೊಂಡ್ಬಿಟ್ಟಿದ್ದೀರಾ?
ಈಗ ಏನಾಗುತ್ತೆ, 2005ರಲ್ಲಿ ನನಗೆ ನನ್ನ ಜೀವನದಲ್ಲಿ ಅಷ್ಟು ಬೇಜಾರಾಗಿರಲಿಲ್ಲ, ಅಷ್ಟು ಹೊಡೆದಿದ್ರು ಪೊಲೀಸರು. ನಾನು ಅವತ್ತು ಆತ್ಮಹತ್ಯೆ ಮಾಡ್ಕೊಕ್ ಹೋಗ್ಬಿಟ್ಟಿದ್ದೆ. ಕನ್ನಡ ಶಾಲೆ ಹಿಂಗೆ ನೇಣು ಹಾಕೊಂಡು ಬಿಗಿದು ಸಾಯಕ್ಕೆ ಹೊಂಟೋಗ್ಬಿಟ್ಟಿದ್ದೆ ಏರ್ಪೋರ್ಟಲ್ಲಿ ನಾನು. ಅವಾಗ ಇದೆಲ್ಲ ಇದಾದಾಗ ಗಂಟ್ಲೆಲ್ಲ ಒಳಗಡೆ ಹೋಗಿತ್ತು. ಅವಾಗ ಒಂದು ವಾರ ವೆಂಟಿಲೇಟ್ರಲ್ಲಿ ಇದ್ದೆ ನಾನು. ಅವಾಗ ಗಂಟ್ಲೆಲ್ಲ ಇದಾಕತ್ತು, ಮಾತು ಬರ್ತಿರ್ಲಿಲ್ಲ. ಅವಾಗ ನೇಣು ಹಾಕಿ ಸಾಯಕ್ಕೆ ಹೋಗ್ಬಿಟ್ಟಿದ್ದೆ. ಆ ಪೊಲೀಸರ ಬೈಗಳಕ್ಕೆ, ಹೋರಾಟ ಮಾಡಿದ್ರೆ ಹಿಂಗೆ ಬೈತಾರ ಅಂದ್ಬಿಟ್ಟು, ಹೊಡಿತಾರ ಅಂದ್ಬಿಟ್ಟು ಈ ಥರ ನಾನು ಆತ್ಮಹತ್ಯೆ ಮಾಡ್ಕಕ್ಕೆ ಹೋಗಿದ್ದೆ ನಾನು ಅವತ್ತು.
ಕಾವೇರಿ ಹೋರಾಟ ಮೊನ್ನೆ ಮೊನ್ನೆ 2023 ಹೋರಾಟ ಸಂದರ್ಭದಲ್ಲೂ ವಿಮಾನ ಸ್ಥಗಿತ.
ಹೌದು ಮೇಡಮ್, ಅದು ವಾಟಾಳ್ ನಾಗರಾಜು ಬಂದ್ ಕರೆ ಕಟ್ಟಿದ್ರು. ಕರ್ನಾಟಕ ಬಂದ್ ಕರೆ ಕೊಟ್ಟಾಗ ನಾನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ನಮ್ಮ ಕರ್ನಾಟಕ ಸೇನೆ ಎಲ್ಲ ವಿಶೇಷವಾಗಿ ಹೋರಾಟ ಇರುತ್ತೆ ನಮ್ಮದು, ಎಲ್ಲರೂ ಒಂಥರ ಹೋರಾಟ ಮಾಡಿದ್ರೆ ನಾನು ವಿಮಾನ ನಿಲ್ದಾಣ ಮುತ್ತಿಗೆ ಹಾಕ್ತೀನಿ ಅಂತೇಳಿ ನೇರವಾಗಿ ನಾನು ಒಂದು ಚಾನಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ನಾನು.
ಹ್ಮ್ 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 ಹ್ಮ್
ಎಲ್ಲ ಕಡೆ ಗುಲ್ಬರ್ಗ, ಹುಬ್ಳಿ ಏರ್ಪೋರ್ಟು, ಕೆಲವು ಏರ್ಪೋರ್ಟಲ್ಲಿ ನನ್ನ ಕಾರ್ಯಕರ್ತರು ಹೋರಾಟ ಮಾಡಿದರು.
ಹ್ಮ್
ನಾನು ನಮ್ಮ ದೇವನಹಳ್ಳಿ ಏರ್ಪೋರ್ಟಲ್ಲಿ ನಾವೊಂದು ಟೀಮ್ ಮಾಡ್ಕೊಂಡು ತಂಡ 25 ಜನ ಬೆಳಗ್ಗೆ 6 ಗಂಟೆಗೆ ನುಗ್ಗಿ ಅಲ್ಲಲ್ಲಿ ಪಾರ್ಕಿಂಗಲ್ಲೆಲ್ಲ ಬಚ್ಚಿಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
5 ಜನ ಟಿಕೆಟ್ ತೊಗೊಂಡಿದ್ದೀವಿ ಶಿವಮೊಗ್ಗಕ್ಕೆ, ಶಿವಮೊಗ್ಗ ಫ್ಲೈಟು ತೊಗೊಂಡ್ಬಿಟ್ಟು 5 ಜನ ಒಳಗಡೆ ಕಳಿಸಿದ್ದೆ, ನಾನೆಲ್ಲ ಆಚೆ ಇದ್ದೆ.
ಹ್ಮ್ ಹ್ಮ್
5 ಜನ ಟಿಕೆಟ್ ತಗೊಂಡು ಒಳಗಡೆ ಹೋಗಿ ಫ್ಲೈಟಲ್ಲಿ ಹತ್ತ ಕಾಲಕ್ಕೆ ಗೊತ್ತಾಗ್ಬಿಡ್ತು, ಮೆಸೇಜ್ ಗೊತ್ತಾಗ್ಬಿಡ್ತು ಅವ್ರಿಗೆ. ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ರು 25 ಜನ ಹೊರಗಡೆ. ಅರೆಸ್ಟ್ ಮಾಡಿದ ತಕ್ಷಣ ನಮ್ಮ ಹುಡುಗರೆಲ್ಲ ಒಳಗಡೆ ಹೇಳ್ಬಿಟ್ಟು ಘೋಷಣೆ ಹಾಕಕ್ಕೆ ಹೇಳಿದೆ, ವಿಮಾನ ರದ್ದಾಗಬೇಕು, ಕರ್ನಾಟಕಕ್ಕೋಸ್ಕರ ಕಾವೇರಿ ನೀರ್ಗೋಸ್ಕರ ರದ್ದಾಗಬೇಕು ಅಂತೇಳಿ ಹೋರಾಟ ಮಾಡಿದಾಗ 44 ವಿಮಾನಗಳು ಕ್ಯಾನ್ಸಲ್ ಆದವು ಅವತ್ತು.
ಅದ್ಭುತ ಸರ್. ಈಗ ವಾಟಾಳ್ ನಾಗರಾಜ್ ಅವರೇ ಇರ್ಬೋದು, ನಾರಾಯಣ್ ಗೌಡ್ರೇ ಇರ್ಬೋದು, ಅಥವಾ ಕನ್ನಡಿಗರೇ ಇರ್ಬೋದು, ಅವರಿಗೆಲ್ಲ ನೀವು ಒಂದು ರೀತಿ ಶಕ್ತಿ ಥರ, ನೀವೊಂಥರ ಬಲದ ಥರ, ನೀವಿದ್ರೆ ಕೆಲಸ ಆಗುತ್ತೆ ಅನ್ನೋ ಮಾತು ಕೇಳಿದಾಗೆಲ್ಲ ಏನ್ಸುತ್ತೆ?
ಖಂಡಿತ. ನಾವು ವಾಟಾಳ್ ನನ್ಗೆ ಕರೆ ಮಾಡಿದ್ರು ಬೆಳಗ್ಗೆ ಅರೆಸ್ಟ್ ಫಸ್ಟ್, ನಾನು ಅರೆಸ್ಟ್ ಆದ ತಕ್ಷಣ ಫಸ್ಟ್ ನ್ಯೂಸ್ ನಮ್ಮದೇ ಎಲ್ಲ ಚಾನಲಲ್ಲಿ. ಏ ಪಡ್ಕೊಟ್ಟಿ ಒಳ್ಳೆ ಕೆಲಸ ಮಾಡಿದ್ಕೊಣ ನೀನು, ಏರ್ಪೋರ್ಟ್ ಯಾರ ಕೈಲಾಗಿರಲ್ಲ, ನಾನು ಇತಿಹಾಸದಲ್ಲಿ 50 ವರ್ಷ ಹೋರಾಟಗಾರ, ನಾನು ವಿಮಾನ ಬಂದ್ ಮಾಡಿಲ್ಲ ಯಾವತ್ತು, ನೀನು ಮಾಡಿದೀಯಾ, ಗಂಡಸ್ಕೊಣ ನೀನು, ಹೆದರ್ಬೇಡ ಕೇಸಿಗೆಲ್ಲ ನಾನು ಇರ್ತೀನಿ ಅಂತ ಹೇಳಿ ಪಾಪ ಅವರು ಫೋನ್ ಮಾಡಿದ್ರು, ನಾರಾಯಣಗೌಡರು ಫೋನ್ ಮಾಡಿದ್ರು. ನನ್ನ ಅಲ್ಲಿ ದೇವನಹಳ್ಳಿ ಸ್ಟೇಷನ್ ಇಟ್ಕೊಂಡು 25 ಜನ ಅರೆಸ್ಟ್ ಆಗಿದ್ದೀವಿ. ರಾತ್ರಿ 9 ಗಂಟೆಗೆ ಹ್ಯಾಂಡ್ ಶೀಟ್ ಬೇಲಲ್ಲಿ ಸ್ಟೇಷನ್ ಬೇಲೆಲ್ಲ ಬಿಟ್ಟು ಕಳಿಸಿದ್ರು.
ಈಗ ಸರ್, ನೀವೊಬ್ಬ ಹೋರಾಟಗಾರರು ಅಂದಾಗ, ಇವ್ರ ಹತ್ರ ದುಡ್ಡಿದೆ ಅಂದಾಗ, ಇವರು ಉದ್ಯಮ ಮಾಡ್ತಾರೆ ಅಂದಾಗ ಸಹಾಯ ಕೇಳ್ಕೊಂಡು ಬರೋರ ಸಂಖ್ಯೆ ಜಾಸ್ತಿ ಇರುತ್ತೆ. ಕೆಲವ್ರು ಒಳ್ಳೆ ರೀತಿಲಿ ಕಷ್ಟದಲ್ಲಿ ನಿಜಕ್ಕೂ ಇದ್ದವ್ರು ಸಹಾಯ ಕೇಳ್ತಾರೆ, ಕೆಲವರು ದುರುಪಯೋಗ ಮಾಡ್ಕೊಳ್ಳೋರು ಇರ್ತಾರೆ. ನೀವು ಅವ್ರನ್ನ ಹೆಂಗೆ ಗಮನಿಸ್ತೀರಿ, ಹೆಂಗೆ ಸಹಕಾರಕ್ಕೆ ನಿಂತ್ಕೋತೀರಿ ಅಂತ?
ಮೇಡಮ್, ನಾನು ನನ್ನ ಜೀವನದಲ್ಲಿ ನಾನು ಕಷ್ಟದಿಂದ ಬಂದಿದ್ದೆ. ನಮ್ಮ ಭಾಗ ಸುರ್ಪುರ್ ತಾಲೂಕಿನಲ್ಲಿ, ಶಾಪುರ್ ತಾಲೂಕು, ಯಾದಗಿರಿ ಜಿಲ್ಲೆಯಲ್ಲಿ ಒಟ್ಟಾರೆ ಇಲ್ಲಿ ದುಡಿದಂಥ ಹಣದಲ್ಲಿ ನಾನು ಸುಮಾರು ಸಾವಿರಾರು ಜೋಡಿ ಸಾಮೂಹಿಕ ಮದುವೆ ಮಾಡಿದ್ದೀನಿ ಬಡವರು. ಆಮೇಲೆ ನಾನು ಓದು ಬರ ಇಲ್ಲ ಅನ್ನೋ ಕಾರಣಕ್ಕೆ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಬಟ್ಟೆ ಪುಸ್ತಕಗಳು, ಬ್ಯಾಗ್ಗಳು, ಬಿಸಿ ಊಟದ ತಟ್ಟೆ, ಗ್ಲಾಸ್ಗಳು ಅವೆಲ್ಲ ಹಂಚಿದ್ದೀನಿ ನಾನು ನನ್ನ ದುಡಿಮೆಯಲ್ಲಿ. ಬೆಂಗಳೂರು ನನ್ನ ಬಿಸ್ನೆಸ್ ಬೋರಿಂಗ್ ಹಾಸ್ಪಿಟಲ್ ಅಕ್ಕಿ ಸಪ್ಲೈ ಮಾಡ್ತಿದ್ದೆ, ಕಾಂಟ್ರಾಕ್ಟ್ ಕೆಲಸ ಮಾಡ್ತೀನಿ, ಫುಟ್ಪಾತಲ್ಲಿ ಒಂದು 2-3 ಅಂಗಡಿ ಇದೆ. ಆ ದುಡ್ಡಲ್ಲಿ ಬಂದಿರೋ ಲಾಭದಲ್ಲಿ ಬಡವರು ಸೇವೆ ಮಾಡ್ಕೊಂಡು ಅವತ್ತಿಂದ ಬರ್ತಾ ಇದೀನಿ, ಇವತ್ತು ಮಾಡ್ತಾ ಇದೀನಿ. ತಿರ್ಗಿ 21ಕ್ಕೆ 51 ಜೋಡಿ ಮದುವೆ ಮಾಡ್ತಾ ಇದೀನಿ ನಾನು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಲ್ಲಿ. ಸಾಕಷ್ಟು ಮಾಡ್ಕೊಂಡ್ ಬಂದಿದ್ದೀನಿ ನಾನು. ಹೇಳಿದ್ನಲ್ಲ, ಸಾವಿರಾರು ಜೋಡಿ ಮಾಂಗಲ್ಯ ಕಟ್ಸಿದ್ದೀನಿ.
ಅಂದ್ರೆ ಆಶೀರ್ವಾದ
ಆಶೀರ್ವಾದ ಖಂಡಿತ. ನಾನು ಇವತ್ತು 54 ವರ್ಷ ಆರೋಗ್ಯ ಇರ್ಬೇಕಾದ್ರೆ ಅಂತ ಬಡವ್ರ ಕುಟುಂಬದ ಆಶೀರ್ವಾದದಿಂದ ನಾನು ಈ ಮಟ್ಟದಾಗ ಬೆಳೆದಿದ್ದೀನಿ. ನಾನು ಶಕ್ತಿ, ದೇವ್ರ ಶಕ್ತಿ ಕೊಟ್ಟಿದ್ದಾನೆ. ಬಡವರು ಸಹಾಯ ಮಾಡೋಂಥ ಕೆಲಸ ಇನ್ನೂ ಮುಂದಕ್ಕೂ ಮಾಡ್ತೀನಿ. ಮಠ ಮಂದಿರಗಳಿಗೆ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದೀನಿ, ಸೇವೆಗಳು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಇವತ್ತು ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಬ್ಯಾಗ್ ಕೊಡ್ತಾ ಇದ್ದೀನಿ. ಆಮೇಲೆ ಬೆಂಗಳೂರಲ್ಲಿ ಬಿಲ್ಡಿಂಗ್ ಮೇಲೆ ಸಾಯ್ತಾರೆ ನಮ್ಮ ಕೆಲಸ ಮಾಡೋಕ್ಕೆಲ್ಲ ಅನಾಹುತಾಗಿ ಸತ್ತಿರ್ತಾರೆ, ಅವ್ರಿಗೆಲ್ಲ 5 ಲಕ್ಷ 10 ಲಕ್ಷ ಪರಿಹಾರ ಕೊಟ್ಟು ಹೋರಾಟ ಮಾಡಿ ಅವ್ರಿಗೆ 1800 ಬಾಡಿ ಕಳಿಸಿದ್ದೀನಿ ನಾನು.
ಹೌದೌದು,
ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದ ಜನ ಈ ಬಿಲ್ಡಿಂಗ್ ಸತ್ತಿರೋದು ಅವ್ರಿಗೆಲ್ಲ ಇನ್ಸೂರೆನ್ಸ್ ಮಾಡಿ ಆ ಮಕ್ಕಳ ಹೆಸರಲ್ಲಿ FDಗಳು ಮಾಡಿಸಿ ಸಾಕಷ್ಟು ಜನಕ್ಕೆ ನಾನು ಯಾವುದೇ ಆ ಭಾಗದ ಶಾಸಕರು ಆ ಕೆಲಸ ಮಾಡಿರಲ್ಲ, ಶಾಸಕರು ನನಗೆ ಹೇಳ್ತಾರೆ ಫೋನ್ ಮಾಡಿ, ರಾಜುಗೌಡ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಅಜಯ್ ಸಿಂಗ್ ಅವರು, ದೇವದುರ್ಗ MLAಗಳು ಎಲ್ಲರೂ ಕರೆಮ ಆಗಿ ಇವತ್ತ ಎಲ್ಲರೂ ಫೋನ್ ಮಾಡ್ತಾರೆ ನನಗೆ. ಬಸವರಾಜ ಪಡ್ಕೊಟ್ಟಿದ್ದಾನಪ್ಪ ಅಲ್ಲಿ ತಲೆ ಕೆಡಿಸ್ಕೊಬೇಡ್ರಿ, ಸಹಾಯ ಮಾಡ್ತಾರಂತೆ. ಯಾವುದೇ ವಿಟಾರಿ ಹಾಸ್ಪಿಟ್ಲು, ಬೋರಿಂಗ್ ಹಾಸ್ಪಿಟ್ಲು ಎಲ್ಲ ಕಡೆ ಅವ್ರಿಗೆಲ್ಲ ಹಣ ಸಹಾಯ ಮಾಡಿ, ಅವ್ರಿಗೆಲ್ಲ ಸಹಾಯ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿ ಬಾಡಿ ಎಲ್ಲ ಕಳಿಸಿ ಸಾಕಷ್ಟು 1800 ಬಾಡಿಗಳು ಕಳಿಸಿದ್ದೀನಿ ಆ ಭಾಗ.
ಕೋವಿಡ್ ಟೈಮಲ್ಲಿ ಸರ್ ನಿಮ್ಮ ಸಹಕಾರ?
ಕೋವಿಡ್ ಟೈಮಲ್ಲಿ ಸಾಕಷ್ಟು ಜನ ನಮ್ಮ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಬಂದಾಗ ನಾವೆಲ್ಲ ಊಟದ ಕಿಟ್ಗಳು ಹಂಚಿರೋದಾಗಿರ್ಬೋದು, ಅವ್ರಿಗೆಲ್ಲ ಇಂಜೆಕ್ಷನ್ ಕಳಿಸಿರೋದು, ICUಗಳು ಕಳಿಸಿರೋದಾಗಿರ್ಬೋದು, ಸಾಕಷ್ಟು ಸಹಾಯಗಳು ಮಾಡಿದ್ವಿ ಮೇಡಮ್.
ಸಾಕಷ್ಟು ಹೆಲ್ಪ್ ಮಾಡಿದ್ದೀವಿ, ಮಾಡ್ಕೊಂಡ್ ಬರ್ತೀವಿ ಮೇಡಮ್. ಈಗಲೂ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ.
ವಿದ್ಯಾಭ್ಯಾಸದ ನಿಮಿತ್ತ ಏನಾದರೂ ಕಷ್ಟ ಅಂತ ಅಂದ್ಕೊಂಡು ಬಂದಂಥ ವಿದ್ಯಾರ್ಥಿಗಳಿಗೆ ಅಥವಾ ಕುಟುಂಬದಲ್ಲಿ ಏನೋ ಆರ್ಥಿಕವಾಗಿ ಸಮಸ್ಯೆ ಇದೆ ಅಂದವ್ರಿಗೆ ನೀವು ಸಹಕಾರವಾಗಿ ನಿಂತ್ಕೊಂಡಿದ್ದೀರಾ ಸರ್, ಇದು ಹೆಂಗೆ?
ಖಂಡಿತ ಮೇಡಮ್. ಈಗ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಜನ ಬರ್ತಾರೆ ಬೆಂಗಳೂರಿಗೆ, ಅವ್ರಿಗೆ ಹಾಸ್ಟೆಲ್ಗಳು ಸಿಗಲ್ಲ, ಆಮೇಲೆ ಇದು ಬುಕ್ಸ್ ತಗೋಕೆ ದುಡ್ಡಿರಲ್ಲ ಕೆಲವು ವಿದ್ಯಾರ್ಥಿಗಳಿಗೆ, ಲಾ ಓದಕ್ ಬಂದಿರ್ತಾರೆ. ಎಷ್ಟೋ ಜನಕ್ಕೆ ನಾನು ಲಾ ಬುಕ್ಸ್ಗಳು ಕೊಡಿಸಿದೀನಿ, ಎಷ್ಟೋ ಜನಕ್ಕೆ ಹಾಸ್ಟೆಲ್ಗಳು ಕೊಡಿಸಿದೀನಿ, ನನ್ನ ಕೈಲಷ್ಟು ಹಣಗಳು ಸಹಾಯ ಮಾಡಿದ್ದೀನಿ ಅವ್ರಿಗೆ. ಆಮೇಲೆ ಫೀಸ್ ಕಟ್ಟಕ್ಕೆ ದುಡ್ಡಿರಲ್ಲ ಅಂತ ಸಂದರ್ಭ ಬಂದಾಗ ಅವ್ರಿಗೆ 25,000 50,000 ದುಡ್ಡುಗಳು ಕೊಟ್ಟು ಸಹಾಯ ಮಾಡೋಂಥ ಕೆಲಸ ಮಾಡಿದೀವಿ ಮೇಡಮ್. ಯಾಕಂದ್ರೆ ನಾನು ಓದುವರೆ ಇಲ್ಲ, ಮುಂದಿನ ಮಕ್ಕಳು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, IPS ಆಗ್ಬೇಕು ಅಂತೇಳಿ ನನ್ನ ಕನಸು, ಆ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ಮಾಡ್ಕೊಂಡ್ ಬಂದಿದ್ದೀನಿ.
ಜೊತೆಗೆ ನೀವು ಮಾಡೋ ಉದ್ಯಮ ಕೂಡ ನಿಮ್ ಕೈ ಹಿಡಿದಿದೆ.
ಖಂಡಿತ ಮೇಡಮ್, ಉದ್ಯಮ ಕೈ ಹಿಡಿದು ಒಂದು ನಾನು ಕಟ್ಟಿರೋ ವಿದ್ಯಾರ್ಥಿಗಳು ಇವತ್ತು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಒಬ್ರು ಪೊಲೀಸ್ ಆಗಿದ್ದಾರೆ, ಒಬ್ರು ಮಿಲಿಟರಿ ಆಗಿದ್ದಾರೆ. ಎಷ್ಟೋ ಜನ ನಾನು ಗುರುಸಿ, ಎಷ್ಟೋ ಜನ ನೀವು ಬುಕ್ಸ್ ಕೊಟ್ಟಿದಾರಲ್ಲ, ನಾನು ಓದ್ಬಿಟ್ಟು ಇವತ್ತ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೀನಿ ಅಂತಾರೆ. ಎಷ್ಟೋ ಖುಷಿ, ಅದೇ ಖುಷಿ ನನಗೆ.
ಹೌದು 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 ಸರ್. ಈಗ ಅದ್ರ ಜೊತೆಗೆ ಇಷ್ಟು ಚೆನ್ನಾಗಿ ಮಾತಾಡ್ತಿದ್ದೀರಾ ನೀವು ಆಗಿಂದ, ನಿಮ್ಮ ವಿದ್ಯಾಭ್ಯಾಸ ಏನು ಸರ್?
ಮೇಡಮ್, ವಿದ್ಯಾಭ್ಯಾಸ 0, ಆ ಈ ಅಷ್ಟೇ ಕಲ್ತಿದ್ದು. ಯಾಕಂದ್ರೆ ನನಗೆ ಬರಗಾಲ, ನಮ್ಮ ತಾಯಿ ಅವ್ರು ತಿನ್ನಕ್ಕೆ ಊಟ ಇರಲಿಲ್ಲ, ನಮ್ಮ ಪುಸ್ತಕ ಇತ್ತು ಗೊತ್ತಿಲ್ಲ, ಒಡೆದ ಪಾಟಿಯಲ್ಲಿ ಬಳಪದಿಂದ ಆ ಈ ಅಷ್ಟೇ ಬರೆದು ಕಲ್ತಿದ್ದು ನಾನು, ಅಷ್ಟೇ ಬರುತ್ತೆ ನನಗೆ.
ಏನು ವಿದ್ಯಾಭ್ಯಾಸ
ಕನ್ನಡ ಸೈನ್ ಹಾಕ್ತೀನಿ, ಅದು ಬಿಟ್ರೆ ಬರಲ್ಲ. ಏನೋ ಒಂದು ನೆನಪಿನ ಶಕ್ತಿ, ಆಮೇಲೆ ಗುರುಗಳು ನಮ್ಮ ನಾರಾಯಣಗೌಡರು ಕಲಿಸಿದ್ದಾರೆ.
ಚೆನ್ನಾಗಿದೆ.
ಶಿಕ್ಷಣ ಇಲ್ಲಾಂದ್ರೂ ಪರವಾಗಿಲ್ಲ ಕಣೋ, ನೀನು ಚೆನ್ನಾಗಿ ಮಾತಾಡ್ತೀಯ, ಜರ್ನಲಿಸಮ್ ಚೆನ್ನಾಗಿ, ತಲೆ ಚೆನ್ನಾಗಿ ಶಾರ್ಪ್ ಇದೆ ನಿನಗೆ, 1000 ನಂಬರ್ಗಳು ನೆನ್ಪಿಟ್ಕೊಂಡಿರ್ತೀನಿ ಶಕ್ತಿ, ಎಲ್ಲ ನಂಬರ್ಗಳು ಬಾಯಿಂದ ಹಂಗೆ ಹೇಳ್ತೀನಿ ಪಟ ಪಟ.
ಅದ್ಭುತ ಅದ್ಭುತ ಸರ್. ಇಷ್ಟು ತನಕ ನೀವು ಮಾತಾಡ್ಬೇಕಾದ್ರೆ ನಂಗೊಂದು ರೀತಿ ಸಿನಿಮಾ ನೋಡ್ದಂಗೆ ಆಯಿತು. ಅಷ್ಟು ನೆನಪಿಂದ ಪ್ರತಿಯೊಂದು ವಿಚಾರವನ್ನು ನೀವು ತಿಳಿಸ್ತಾ ಬಂದ್ರಿ. ಸಿನಿಮಾ ಕ್ಷೇತ್ರದಲ್ಲೂ ಏನಾದರೂ ಆಸಕ್ತಿ ಇದೆಯಾ?
ಮೇಡಮ್, ನಾನು ಅದೇ ಹೇಳಿದ್ನಲ್ಲ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಂದವನು ನಾನು ಯಾವುದೋ ಒಂದು ಸಿನಿಮಾದಲ್ಲಿ ಗುರುಸ್ಬೇಕಂತೇಳಿ ನಾನು ಬೆಂಗಳೂರು ಬಂದೆ, ಅದು ನನ್ನ ಕೈಲಿ ಆಗಲಿಲ್ಲ.
ಹೌದು.
ಆ ಸಿನಿಮಾ ನನ್ನ ಮಗ ಮಾಡ್ತಾ ಇದ್ದಾನೆ, ಖುಷಿ ಆಗುತ್ತೆ ನನಗೆ.
ಹಾಂ ಹಾಂ
ಸಿನಿಮಾದಲ್ಲಿ ಈಗ ಎಲ್ಲರೂ ಪರಿಚಯ ಇದ್ದಾರೆ.
ಹ್ಞೂ ಹ್ಞೂ
ಎಸ್ ಅವ್ರು, KGF ನಟ ಎಸ್ ಅವ್ರು ನಾನು ಭಾಳ ಆತ್ಮೀಯರು.
ಹ್ಞೂ ಹ್ಞೂ ಹ್ಞೂ
ನನ್ನ ಗುರುಸ್ಬಿಟ್ಟು ಅವರು ನನ್ನ ನೋಡೋಕೆ ಬಂದಿದ್ರು ಏರ್ಪೋರ್ಟ್ ಹೋರಾಟಲ್ಲಿ ಇದ್ದಾಗ, ವಿಕ್ಟೋರಿಯಾ ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ, ಬಂದು ಎಸ್ ಅವ್ರು KGF hero S ಅವ್ರು ಬಂದು ನೋಡ್ಕೊಂಡು ಒಳ್ಳೆ ಹೋರಾಟಗಾರ ಕಣ, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಧೈರ್ಯ ತುಂಬಿ ಹೋದವ್ರು ಎಸ್.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಮ್ಮ ಊರಿಗೆಲ್ಲ ಕರ್ಕೊಂಡೋಗಿದ್ದೆ ಎಸ್ ಅವ್ರಿಗೆ ಒಂದು ವಾರ, ಗುಲ್ಬರ್ಗ, ರಾಯಚೂರು, ಯಾದಗಿರಿ ಎಲ್ಲ ಕರ್ಕೊಂಡೋಗಿದ್ದೆ ಅವ್ರನ್ನ.
ಹ್ಞೂ ಹ್ಞೂ
ಅವರು ಒಳ್ಳೆ ಕೆಲಸ ಮಾಡ್ತಾರೆ. ನೀರು ಅಲ್ಲ, ಕೊಪ್ಪಳ ಜಿಲ್ಲೆಯಲ್ಲಿ ನೀರು ವ್ಯವಸ್ಥೆ ಇದು ಮಾಡಿದಾಗ ನಾವು ಅವ್ರ ಜೊತೆ ಎಲ್ಲ ಓಡಾಡಿದ್ದೀನಿ.
ಹ್ಞೂ
ನನ್ನ ಮಗನ ಕೂಡ ಅವರು ಸಪೋರ್ಟ್ ಆಶೀರ್ವಾದ ಇದೆ ಎಸ್ ಅವರು.
ಹ್ಞೂ ಹ್ಞೂ
ನಮ್ಮ ಅವ್ರಿಗೆ ನಾವು ಧನ್ಯವಾದ ಹೇಳ ಖಂಡಿತ ಖಂಡಿತ ಮಾಡ್ತೀವಿ ಮೇಡಮ್.
ಸಿನಿಮಾ ಕ್ಷೇತ್ರದಲ್ಲೂ ಏನಾದರೂ ಸಾಧನೆ ಮಾಡೇ ಮಾಡ್ತೀರಿ. ರೈಟ್.
ನಾನು ಶಂಕರ್ನಾಗ್ ಜೊತೆ ಅವಾಗೇ ಫೋಟೋ ಹೇಳಿದೆ ನಾನು, 88ರಲ್ಲೇ ಫೋಟೋ ಹೇಳಿದ್ದು, ಫೋಟೋ ಎಲ್ಲ ನನ್ನ ಹತ್ರ ಇದೆ, ಶಂಕರ್ನಾಗ್ ಜೊತೆ ಹೇಳಿದ್ದೀನಿ.
ಹೌದಾ? ಹ್ಞೂ ಹ್ಞೂ
ಸಾಕಷ್ಟು ಸಿನಿಮಾ ಮಾಡ್ಬೇಕಂತ ಆಸೆ ಇತ್ತು, ಆಗಲಿಲ್ಲ.
ಹ್ಞೂ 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 ಸರ್, ಈಗ ಕನ್ನಡ ಅಂದಾಗ ಕಡೆ ಪಕ್ಷ ನಾಮಫಲಕದಲ್ಲಾದರೂ ಕನ್ನಡ ಇರಲಿ ಅಂತ ಹೇಳಿ ಕೇವಲ 60% ಕನ್ನಡ ಉಳಿಸ್ಕೊಳ್ಳೋ ಪರಿಸ್ಥಿತಿ ಬಂದಿದೆಯಲ್ಲ, ಈ ಅವ್ಯವಸ್ಥೆ ಬಗ್ಗೆ ಏನು ಹೇಳ್ತೀರಿ?
ಈಗ ನನ್ನ ಮಗ ಮಾಡ್ತಾ ಇದ್ದಾನೆ, ಖುಷಿ ಆಗುತ್ತೆ ನನಗೆ
ಕರ್ನಾಟಕದಲ್ಲಿ ಕನ್ನಡ 100% ಇರಬೇಕು. ಇವತ್ತು 60% ಇವತ್ತು ಹೋರಾಟ ಮಾಡಬೇಕಾಗಿದೆ, ನಾವು ಭಿಕ್ಷೆ ಬಿಡಬೇಕಾಗಿದೆ ಅಂತ ಅನ್ಸೋದಿಲ್ವೇ?
ಮೇಡಮ್. ಖಂಡಿತ ಮೇಡಮ್. ಈಗ ಏನಾಗ್ತಂದ್ರೆ ಸರ್ಕಾರ BBMP ಆಯುಕ್ತರು, ಅವರಿಗೆ ಅರಿವು ಇರಬೇಕು.
ಹ್ಞೂ ಹ್ಞೂ ಹೌದು.
ಪರ್ಮಿಷನ್ ಕೊಡಬೇಕಾದ್ರೆ ಕಡ್ಡಾಯವಾಗಿ 60% ಕನ್ನಡ ಹಾಕಿರ್ಬೇಕು, ಕನ್ನಡ ಇಂಗ್ಲೀಷ್ ಕೆಳಗಡೆ 40% ಹಾಕಿಲ್ಲ ಅಂತ ಸರ್ಕಾರ ಪಾಲನೆ ಮಾಡಬೇಕದು. ಈಗ ಕೆಲವು ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ ದುಡ್ಡು ಇಸ್ಕೊಂಡ್ಬಿಟ್ಟು ಅವ್ರಿಗೆ ಪರ್ಮಿಷನ್ ಕೊಟ್ಟು ಕಳಿಸ್ಬಿಡ್ತಾರೆ, ನೋಡಲ್ಲ ಬೋರ್ಡ್ಗಳು, ಅವರೇ ಇಷ್ಟಪಡೋದು ಮಾಡ್ತಾರೆ. ಈಗ ಇತ್ತೀಚೆಗೆ ನಮ್ಮ ಉತ್ತರ ಭಾರತೀಯವ್ರ ಕಾಟ ಜಾಸ್ತಿ ಆಗಿದೆ. ಎಲ್ಲ ಹಿಂದಿ ಬೋರ್ಡ್ಗಳು ನಾಮಫಲಕಗಳು ಹಾಕೋದು, ಕನ್ನಡ ಎಲ್ಲೋ ಒಂದು ಮೂಲೆಯಲ್ಲಿ ಸ್ಟೇಜ್ ಹಾಕೋದು, ಸಾಕಷ್ಟು ಈ ಥರ ದೌರ್ಜನ್ಯಗಳು ನಡೀತಾ ಇದೆ. ನಾನು ಏನು ಹೇಳ್ತಂದ್ರೆ ಹೋರಾಟಗಾರರಿಗೆ ಎಲ್ಲಿ ದಾಳಿ ಮಾಡೋದು ಹೊಡೆಯೋದು ಬೇಡ. ಕಾನೂನುಬದ್ಧವಾಗಿ ನಾವು ಯಾರು ಪರ್ಮಿಷನ್ ಕೊಡ್ತಾರೆ ಅಲ್ಲೇ ಹೋರಾಟ ಮಾಡೋಣ, ಸರ್ಕಾರ ವಿರುದ್ಧ ಹೋರಾಟ ಮಾಡೋಣ. ಯಾಕಂದ್ರೆ ಈಗ ಉದ್ಯಮಿಗಳು ಬರೋದೇ ಕಷ್ಟ ಕರ್ನಾಟಕಕ್ಕೆ. ನಾವು ಹೋಗಿ ಅಲ್ಲಿ ಗ್ಲಾಸ್ ಹೊಡೆಯೋದು, ಕಂಪ್ಯೂಟರ್ ಹೊಡೆಯೋದು, ಚೇರ್ ಹೊಡೆಯೋದು ನಾವು ಪ್ರಾಫಿಟ್ಗಳು ಹಾನಿ ಆಗ್ಬಾರ್ದು.
ಮಾಡ್ಬಿಟ್ರೆ
ತಕ್ಕ ಪಾಠ ನಾವು ಕಲಿಸ್ಬೇಕು. ಯಾರು ಉದ್ಯೋಗ ಪರ್ಮಿಷನ್ ಕೊಡ್ತಾರೆ ಅಲ್ಲೇ ಹೋರಾಟ ಮಾಡೋಣ ನಾವು, ಬಿಜೆಪಿ ವಿರುದ್ಧವಾಗಿ ಹೋರಾಟ ಮಾಡೋಣ.
ಆದ್ರೂ ಸರ್ ಇವಾಗ ಏನಾಗಿದೆ ಅಂದ್ರೆ, ಒಪ್ಕೊಳ್ತೀನಿ ನಿಮ್ಮ ಮಾತನ್ನ, ಕರ್ನಾಟಕದಲ್ಲಿ ಬೇರೆ ಭಾಷಿಕರ ಹಾವಳಿ ಅನ್ನೋ ಜಾಸ್ತಿ ಆಗಿದೆ ನೋಡಿ. ಉದ್ಯೋಗದಲ್ಲಿ ಕನ್ನಡಿಗರಿಗೆ ಅನ್ನುವಂಥ ಕಾನೂನು ಬಂತು ಅಂತ ಹೇಳಿದ್ರೆ ಕನ್ನಡಿಗರು ಉದ್ಧಾರ ಆಗ್ತಾರಲ್ವಾ. ಇವತ್ತು ನಮ್ದು ಇದೇ ಕಚೇರಿಯಿಂದ ಕೆಳಗೆ ಹೋದ್ರೆ ಅಣ್ಣ ತಮ್ಮ ಅಂದ್ರೆ ಯಾರು ತಿರ್ಗಲ್ಲ, ಬಾಯ್ ಅನ್ಬೇಕು ನಾವು.
ಹೌದು. ಈಗ ಏನಾಯ್ತು ಮೇಡಮ್, ಈಗ ಬೆಂಗಳೂರಲ್ಲಿ ನಾಡಪ್ರಭು ಕೆಂಪೇಗೌಡರು ಕಟ್ಟಿದಂತ ಬೆಂಗಳೂರು, ನಾಡಪ್ರಭು ಕೆಂಪೇಗೌಡ ಸೊಸಿ ಲಕ್ಷ್ಮೀದೇವಿ ತ್ಯಾಗವನ್ನು ಅರ್ಪಿಸಿದ್ಲು ಬೆಂಗಳೂರಿಗೆ. ಕೋಟೆ ಕಟ್ಟಬೇಕಾದ್ರೆ ತುಂಬು ಗರ್ಭಿಣಿ ಆಹಾರ ಬೇಡುತ್ತೆ. ಆ ಕೆಂಪೇಗೌಡ ಸೊಸಿ ಲಕ್ಷ್ಮೀದೇವಿ ಕೇಳ್ತಾಳೆ, ಕಿವಿಯಲ್ಲಿ ಕೇಳ್ಬಿಟ್ಟು ಬೇರೆ ಹೆಣ್ಮಗಳು ಯಾಕೆ ಸಾಯ್ಬೇಕು, ನಾನೇ ಸಾಯ್ತೀನಿ ಅಂದ್ಬಿಟ್ಟು ಆತ್ಮ ಸಾಯ್ತಾಳೆ ಪಾಪ ಈ ಕೋಟೆ ಬೆಂಗಳೂರು ಕಟ್ಟಕ್ಕೋಸ್ಕರ. ಅಂತ ನಾಡಪ್ರಭು ಕೆಂಪೇಗೌಡ ಕಟ್ಟುವಂತ ಬೆಂಗಳೂರಲ್ಲಿ ಇವತ್ತ ಯಾವ್ದೋ ನಾಯಿ ನೆರೆಗಳು ಬಂದು ಬದುಕ್ತದೆ, ಬೇಡ ಅಂತ ಹೇಳಲ್ಲ, ಬಂದು ನಮ್ಮ ಕನ್ನಡದ ಮೇಲೆ ದೌರ್ಜನ್ಯ ಮಾಡ್ತಾ ಇದಾರೆ. ಇವತ್ತ ಆಟೋದವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದಾರೆ. ಈ ಕಡೆ ರಾಪಿಡ್ ಅಂತೇಳಿ ಬಂದ್ಬಿಟ್ಟು ಎಷ್ಟೋ ಜನ ಆಟೋ ಚಾಲಕರುಗಳಿಗೆ ಪಾಪ ಇವತ್ತ ಬಿಸ್ನೆಸ್ಗಳಿಲ್ಲ. ಯಾವುದೋ ಒಂದು ಬಿಹಾರ್ UP ಅವ್ರು ಬಂದ್ಬಿಟ್ಟು ಇವತ್ತ ದೌರ್ಜನ್ಯ ನಮ್ಮ ಬಂಡವಾಳ ಕಿತ್ಕೊಂತ ಇದಾರೆ, ಬಿಸ್ನೆಸ್ಗಳು ಕಿತ್ಕೊಂತ ಇದಾರೆ. ಇವತ್ತು ಒಂದು ಹೆಣ್ಮಗಳು, ಯಾರೋ ಒಬ್ಬ ಕನ್ನಡ ಹೆಣ್ಮಗಳು ಭಯ ಆಗುತ್ತೆ ನಮ್ಗೆ ಕಳ್ಸಕ್ಕೆ. ಆ ರ್ಯಾಪಿಡ್ ಅಂತೇಳಿ ಕರ್ಕೊಂಡು ಹೋದ್ರೆ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ಗೊತ್ತಲ್ಲ. ಕೆಲವು ಲಾಂಗ್ ಲಾಂಗ್ ತೋರಿಸ್ಬಿಟ್ಟು ದುಡ್ಡು ಕಿತ್ಕೋದು, ಮೊಬೈಲ್ ಕಿತ್ಕೋದು, ಬಹಳಷ್ಟು ಹಗರಣಗಳು ಆಗ್ತಾ ಇದೆ. ಈ ಸರ್ಕಾರ ಕೂಡಲೇ ಈ ರ್ಯಾಪಿಡ್ ಮೇಲೆ ದನಿ ಎತ್ತಬೇಕು ಕೈ, ಯಾಕಂದ್ರೆ ಅದೆಲ್ಲ ಬಂದ್ ಮಾಡ್ಬೇಕು. ಇವಾಗ ಆಟೋದವ್ರು ಬಿಸ್ನೆಸ್ ಇಲ್ಲ, ಸಾಕಷ್ಟು ಪಾಪ ನಂದ್ಕೊಂಡಿದ್ದಾರೆ ಆಟೋದವರು. ಆಮೇಲೆ ಇವತ್ತು ಹೋರಾಟ ಮಾಡೋರು ಕಡಿಮೆ ಆಗಿದೆ ಮೇಡಮ್. ಯಾಕಂದ್ರೆ ಹೋಟ್ಲಲ್ ಕೆಲಸ ಮಾಡೋ ಮಕ್ಕಳೇ ಹೋರಾಟ ಮಾಡ್ಬೇಕಾಗಿದೆ, ಆಟೋ ಚಾಲಕರೇ ಹೋರಾಟ ಮಾಡ್ಬೇಕಾಗಿದೆ, ರಾಜಕಾರಣ ಮಕ್ಕಳು ರಾಜಕಾರಣಿಯಾಗಿ ಇರ್ತಾರೆ, ಇವತ್ತು ಹೋರಾಟಗಾರ ಮಕ್ಕಳು ಹೋರಾಟಗಾರರಾಗಿ ಇರ್ತಾರೆ.
ಹೌದು ಹೌದು.
ಯಾಕಂದ್ರೆ ಈ ಹೋಟೆಲ್ ಆಗಿದೆ.
ನನಗೆ ಯಾಕೆ ಬೇಕು ಅನ್ನೋದಾಗ್ಬಿಟ್ಟಿದೆ
ಇವತ್ತು ನೋಡಿ, ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡು ಇವತ್ತು ಕನ್ನಡ ಉಳಿಸ್ತಾ ಇದಾರೆ ಕನ್ನಡದವರು. ಇವತ್ತು ಸಾಕಷ್ಟು ಜನ ಬೆಂಗಳೂರು ಬರ್ತಾ ಇದಾರೆ. ಅವ್ರಿಗೆಲ್ಲ ಒಂದು ಕಿವಿ ಮಾತು ಹೇಳ್ತಾ ಇದೀವಿ, ಕನ್ನಡ ಕಲ್ತ್ಕೊಂಡು ನೀವು ಉದ್ಯಮಗಳು ಮಾಡಿ, ನಾಮಫಲಕ ಕನ್ನಡದಲ್ಲಿ ಹಾಕಿ. ಈ 28 ಗಡುವು ಕೊಟ್ಟಿದ್ರು ಸರ್ಕಾರ, ಏನೋ ಬದಲಾವಣೆ ಇನ್ನ 2 ತಿಂಗಳು ಎಷ್ಟೋ ಟೈಮ್ ತಗೊಂತ ಇದ್ರೆ ಅದ್ರ ಮೇಲೆ ನೋಡ್ತೀವಿ ಮೇಡಮ್ ನಾವು. ಕನ್ನಡ ಬೋರ್ಡ್ ಹಾಕ್ಲಿಲ್ಲ ಅಂದ್ರೆ BBMP ಕಚೇರಿ ಮುತ್ತಿಗೆ ಹಾಕ್ಬಿಟ್ಟು ರೈತರ ವಿರುದ್ಧ ಹೋರಾಟ ಮಾಡ್ತೀವಿ ನಾವು.
ಕನ್ನಡದ ನಿಮ್ಮ ಹೋರಾಟ ನಿರಂತರವ ಮುಂದುವರಿಯುತ್ತೆ?
ಇದಕ್ಕೇನೋ ರಿಟೈರ್ಮೆಂಟ್ ಇದೆಯಾ?
ಖಂಡಿತ ಇಲ್ಲ ಮೇಡಮ್, ರಿಟೈರ್ಮೆಂಟ್ ಇಲ್ಲ. ನನ್ನ ರಕ್ತ ಮೈಯಲ್ಲಿ ರಕ್ತ ಬಿಸಿ ರಕ್ತ ಇರೋ ಗಂಟ ಹೋರಾಟ ಮಾಡ್ತೀನಿ. ಈ ನಾಡು ನುಡಿಗೋಸ್ಕರ ನನ್ನ ಜೀವ ಇರೋ ಗಂಟ ಹೋರಾಟ ಮಾಡ್ತೀನಿ. ಗಡಿ ವಿಚಾರ ಆಗ್ಬೋದು, ನ್ಯಾಯಕ್ಕೋಸ್ಕರ ನಾನು ಹೋರಾಟ ಮಾಡ್ಕೊಂಡ್ ಬರ್ತೀನಿ ಮೇಡಮ್.
ಖಂಡಿತ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮ ಹೋರಾಟ ಹೇಗಿತ್ತು, ನಿಮ್ಮಿಂದ ಎಷ್ಟು ಜನ ಸಹಕಾರವನ್ನು ಪಡ್ಕೊಂಡಿದ್ದಾರೆ ಅಂತ ಬಹಳ ಚೆನ್ನಾಗಿ ತಿಳಿಸ್ಕೊಟ್ರಿ. ಧನ್ಯವಾದ ನಿಮಗೆ.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಬಸವರಾಜ್ ಪಡುಕೋಟೆಯವರು ಭಾಗಿಯಾಗಿದ್ದರು. ಅವರ ಕಥೆನ ಕೇಳ್ತಾ ಇದ್ರೆ ಒಂದು ರೀತಿ ಸಿನಿಮಾನೇ ನೋಡ್ದಂಗಾಯಿತು. ಕಾರಣ ಇಷ್ಟೇ, ಕನ್ನಡಕ್ಕಾಗಿ ಅವರು ಅವರ ಜೀವವನ್ನೇ ಮುಡುಪಾಗಿಟ್ಟಿದ್ದಾರೆ. ನನ್ನ ದೇಹದಲ್ಲಿ ರಕ್ತ ಇರೋವರೆಗೂ ಕೂಡ ಕನ್ನಡಕ್ಕಾಗಿ ನಿತ್ಯ ನಿರಂತರವಾಗಿ ಹೋರಾಟವನ್ನು ಮಾಡ್ತಾನೆ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಅವರ ಹೋರಾಟ ಹೀಗೆ ಮುಂದುವರಿಯಲಿ, ಕನ್ನಡವನ್ನು ಉಳಿಸ್ಲಿ, ಪ್ರತಿಯೊಬ್ಬರೂ ಕೂಡ ಕನ್ನಡವನ್ನು ಉಳಿಸುವಂಥ ನಿಟ್ಟಿನಲ್ಲಿ ನಮ್ಮದೇ ಆದಂತಹ ಪಾತ್ರವನ್ನು ವಹಿಸೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಪಡುಕೋಟೆಯವರ ಕನ್ನಡ ಪ್ರೀತಿ, ಕನ್ನಡ ಪರ ಹೋರಾಟಗಳು, ಬಡ ಜನ ಮತ್ತು ಕಾರ್ಮಿಕರ ಮೇಲಿರುವ ಪ್ರೀತಿ ಇವತ್ತು ಪ್ರತಿಯೊಬ್ಬರ ಮನೆ ಮಾತಾಗಿದೆ. ಪಡುಕೋಟೆ ಇದ್ದಲ್ಲಿ ಕನ್ನಡಕ್ಕೆ ಜಯ ಎನ್ನುವ ಕನ್ನಡಿಗರು ಬಸವರಾಜ್ ಪಡುಕೋಟೆಯವರ ಕನ್ನಡ ಸೇವೆಗೆ ಶರಣಾಗಿದ್ದಾರೆ. ಮಾತೃಭಾಷೆ ಮರಾಠಿಯಾಗಿದ್ರೂ ಕನ್ನಡ ಸೇವೆಗಾಗಿ ಪ್ರಾಣವನ್ನೇ ಮುಡುಪಾಗಿಟ್ಟಿದ್ದಾರೆ. ಹಾಗಾಗಿ ಎಂ ಬಸವರಾಜ್ ಪಡುಕೋಟೆಯವರಿಗೆ ಯುವರತ್ನ ಪ್ರಶಸ್ತಿ ನೀಡಲು Zee Kannada News ಹೆಮ್ಮೆ ಪಡುತ್ತದೆ.
ಸುರೇಶ್ ಸಿದ್ದಗೌಡ ನಾರಪ್ಪಗೌಡ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ತುಂಬ ಖುಷಿ ಆಯಿತು. GTV news channel ತುಂಬ ಅದ್ಭುತ ಕೆಲಸ ಮಾಡಿದೆ ಇವತ್ತು. ಹೋರಾಟಗಾರರಿಗೆ ಎಲ್ಲ ಒಳ್ಳೆ ಸಮಾಜ ಸೇವೆ ಮಾಡೋರನ್ನ ಒಳ್ಳೆ ಗುರುತಿಸ್ಬಿಟ್ಟು ಯುವರತ್ನ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ನಮ್ಮ GTV ವಾರ್ತೆಗೆ ಧನ್ಯವಾದಗಳು, ಶುಭಾಶಯಗಳು ಹೇಳ್ತೀನಿ. ಯಾಕಂದರೆ ಭಾಳ ಖುಷಿ ಆಯ್ತು ನನಗೆ. ನಾನು 35 ವರ್ಷ ಹೋರಾಟದಲ್ಲಿ ಮೊದಲನೇ ಸಲ ಪ್ರಶಸ್ತಿ ಸಿಕ್ಕಿದ್ದು ನನಗೆ ಭಾಳ ಹೆಮ್ಮೆ ಆಯಿತು. ಈ ಮಾಧ್ಯಮ GTV ಇನ್ನೂ ಎತ್ತರ ಬೆಳೀಲಿ, ಇಡೀ ಕರ್ನಾಟಕದ ಚೆನ್ನಾಗಿ ಬೆಳೀಲಿ. ನಾವು ನಿಮ್ಮೊಂದಿಗೆ ಇರ್ತೀವಿ GTV ಒಂದಿಗೆ. ನನ್ನ ಮೇಲೆ 48 ಕೇಸು, 17 ಸಲ ಜೈಲು, ನಾಡು ನುಡಿಗೋಸ್ಕರ ಹೋರಾಟ ಮಾಡಿದಂಥ ವ್ಯಕ್ತಿಗೆ ಇವತ್ತು ಗುರುತಿಸಿದ್ರಲ್ಲ, ತುಂಬ ಧನ್ಯವಾದಗಳು. ಖುಷಿ ಆಯ್ತು ನನಗೆ.